Hi everyone, this is Hemraj designer. Welcome to Fashion Designing Classes Online Kannada. Fashion designing ಕಲಿಯೋದಕ್ಕಿಂತ ಮುಂಚೆ ಪ್ರತಿಯೊಬ್ಬರಿಗೂ ಕೂಡ ಫ್ಯಾಷನ್ ಡಿಸೈನಿಂಗ್ ಅಂದರೆ ಏನು, ಫ್ಯಾಷನ್ ಡಿಸೈನಿಂಗ್ ಸಬ್ಜೆಕ್ಟ್ಗಳು ಏನೆಲ್ಲ ಬರುತ್ತೆ, ಫ್ಯಾಷನ್ ಡಿಸೈನಿಂಗ್ ಫೀಸ್ ಏನಿರಬಹುದು, ಫ್ಯಾಷನ್ ಡಿಸೈನಿಂಗ್ ನಾವು ಓದಿದ ನಂತರ ಯಾವ ಒಂದು ಜಾಬ್ ಆಪರ್ಚುನಿಟೀಸ್ ಇರುತ್ತೆ, ಮಿನಿಮಮ್ ಕ್ವಾಲಿಫಿಕೇಷನ್ ಏನಿರಬೇಕು ಫ್ಯಾಷನ್ ಡಿಸೈನಿಂಗ್ ಜಾಯಿನ್ ಆಗೋದಕ್ಕೆ, ತುಂಬ ಕುತೂಹಲ ಇರುತ್ತೆ. ಸೊ ನಾನಿವತ್ತು ನನಗೆ ಎಷ್ಟು ಗೊತ್ತಿದೆ ಅಷ್ಟು ಪ್ರಶ್ನೆಗಳಿಗೆ ಆನ್ಸರ್ನ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಫ್ಯಾಷನ್ ಡಿಸೈನಿಂಗ್ ಕೋರ್ಸ್ ಸ್ಟಾರ್ಟ್ ಆಗೋದಕ್ಕಿಂತ ಮುಂಚೆನೇ ಈ ಒಂದು ವಿಡಿಯೋನ ಅಪ್ಡೇಟ್ ಮಾಡಬೇಕಿತ್ತು. ಯಾರೋ ಒಬ್ಬರು ಸ್ಟೂಡೆಂಟ್ ಈ ಕ್ವಶನ್ನ ಕೇಳಿದ್ದಾರೆ, ಸೊ ಎಲ್ಲರಿಗೂ ಯೂಸ್ ಆಗುತ್ತೆ ಅಂತ ಹೇಳಿಬಿಟ್ಟು ಈ ಒಂದು ವಿಡಿಯೋನ ನಾನು ಅಪ್ಡೇಟ್ ಮಾಡ್ತಾ ಇದ್ದೀನಿ. ಮೊದಲನೆಯದಾಗಿ ಫ್ಯಾಷನ್ ಡಿಸೈನಿಂಗ್ ಕೋರ್ಸ್ಗಳನ್ನು ಅಡ್ಮಿಷನ್ ಆಗೋದಕ್ಕೆ ಎಲಿಜಿಬಿಲಿಟಿ ಏನಿರಬೇಕು ಅಂದರೆ, ನೀವು ಕೋರ್ಸ್ನ ತಗೊಳ್ಳೋದಕ್ಕೆ ಮಿನಿಮಮ್ ಕ್ವಾಲಿಫಿಕೇಷನ್ ಏನಿರಬೇಕು, ಕ್ಯಾಂಡಿಡೇಟ್ಸ್ ಏನು ಓದಿರಬೇಕು ಅಂತ ಹೇಳ್ಬಿಟ್ಟು ಕ್ಲಿಯರ್ ಮಾಡ್ತಾ ಇದ್ದೀನಿ. ಮಿನಿಮಮ್ 10+2 ಆಗಿರಬೇಕು, ಅಂದರೆ 10th pass ಆಗಿರಬೇಕು, ಪ್ರೀ ಯೂನಿವರ್ಸಿಟಿಯಲ್ಲಿ PUC ಆಗಿರಬೇಕು. 10th pass ಆದ ನಂತರ ನೀವು ಇಂಗ್ಲೀಷ್ ಓದೋದಕ್ಕೆ ಬರೆಯೋದಕ್ಕೆ ಬರುತ್ತೆ ಅಂತ ಹೇಳಿದ್ರೆ ಡಿಪ್ಲೊಮೊ ಫ್ಯಾಷನ್ ಡಿಸೈನಿಂಗ್ 3 ವರ್ಷಗಳ ಕೋರ್ಸ್ನ ತಗೋಬಹುದು. ನೋಟ್ಸ್ ಎಲ್ಲ ಕನ್ನಡದಲ್ಲಿ ಸಿಗುತ್ತಾ ಅಂತ ಹೇಳಿದ್ರೆ ಖಂಡಿತ ಇಲ್ಲ. ಇಂಗ್ಲೀಷ್ ಓದೋದಕ್ಕೆ ಬರೆಯೋದಕ್ಕೆ ಖಂಡಿತ ಬರಬೇಕು. ಕಮ್ಯುನಿಕೇಷನ್ ಸ್ವಲ್ಪ ಪ್ರಾಬ್ಲಮ್ ಇದ್ದರೂ ತೊಂದರೆ ಇಲ್ಲ, ನಾವು ಪಿಕಪ್ ಮಾಡ್ಕೋಬಹುದು. ಡಿಪ್ಲೊಮೊ ಬೇಸಿಕ್ ಲೆವೆಲ್ 3 ವರ್ಷ ಕೋರ್ಸ್ ಆದ ನಂತರ ಅಡ್ವಾನ್ಸ್ ಲೆವೆಲ್ ಡಿಪ್ಲೊಮೊ ಕೋರ್ಸ್ಗಳಿರುತ್ತೆ, BSc course ಇರುತ್ತೆ, MSc course ಇರುತ್ತೆ. ಎಗೇನ್ ಇಲ್ಲಿ ನಿಮಗೆ ಯಾವ ಕಾಂಬಿನೇಷನ್ ತಗೊಂಡಿರ್ತೀರಾ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ, ಅದರ ಪ್ರಕಾರ ಕೋರ್ಸ್ಗಳನ್ನು ಆಫರ್ ಮಾಡ್ತಾರೆ ದೊಡ್ಡ ದೊಡ್ಡ ಕಾಲೇಜ್ಗಳಲ್ಲಿ. PUC ಯಾವುದೇ ಬೋರ್ಡ್ ಆಗಿರ್ಬೋದು, ಅಂದರೆ ಕರ್ನಾಟಕ ಸ್ಟೇಟ್ ಬೋರ್ಡ್ ಆಗಿರ್ಬೋದು ಅಥವಾ ಯಾವುದೇ ಗುಜರಾತ್ ಸ್ಟೇಟ್ ಬೋರ್ಡ್ ಆಗಿರಬಹುದು, ಆಂಧ್ರ ಪ್ರದೇಶ್ ಸ್ಟೇಟ್ ಬೋರ್ಡ್ ಆಗಿರಬಹುದು, ನೀವು ಫ್ಯಾಷನ್ ಡಿಸೈನಿಂಗ್ ಎಲ್ಲಾದರೂ PUC ಆದ ನಂತರ ಮಾಡಬಹುದು. PUC ಆದ ನಂತರ ಫ್ಯಾಷನ್ ಡಿಸೈನಿಂಗ್ ಜಾಯಿನ್ ಆದರೆ ಅಡ್ವಾನ್ಸ್ ಲೆವೆಲ್ ಡಿಪ್ಲೊಮೊ ಕೋರ್ಸ್ಗಳನ್ನು ತಗೋಬಹುದು. BSc science ಕಾಂಬಿನೇಷನಲ್ಲಿ BSc ಕೋರ್ಸ್ಗಳನ್ನ ತಗೋಬಹುದು, ಅಥವಾ ಬೇರೆ ಕಾಂಬಿನೇಷನಲ್ಲಿ ಕಾಮರ್ಸ್ ಆಗಿರ್ಬೋದು, ಆರ್ಟ್ಸ್ ಆಗಿರಬಹುದು, ಆ ರೀತಿ ಕಾಂಬಿನೇಷನಲ್ಲಿ ನೀವು PUC ಮುಗಿಸಿದ್ರೆ ಅದಕ್ಕೆ ಡಿಫ್ರೆಂಟ್ ಆಗಿರುವಂತಹ ಕೋರ್ಸ್ಗಳಿದೆ. MSc ತಗೋಬಹುದು. ಇನ್ನೂ ಡಿಫ್ರೆಂಟ್ ಕೋರ್ಸ್ಗಳಿದೆ. 1 ವರ್ಷದ ಕೋರ್ಸ್ ಇಷ್ಟ ಆದರೆ 1 ವರ್ಷದ ಕೋರ್ಸ್ನ ಮಾಡಬಹುದು, 6 ಮಂತ್ ಕೋರ್ಸ್ ಮಾಡಬಹುದು, ಬೊಟಿಕ್ ಮ್ಯಾನೇಜ್ಮೆಂಟ್ ಕೋರ್ಸ್ ಮಾಡಬಹುದು, ಅಪೇರಲ್ಸಲ್ಲಿ ಫ್ಯಾಷನ್ ಡಿಸೈನಿಂಗ್ ಮಾಡಬಹುದು, ಟೆಕ್ಸ್ಟೈಲ್ ಪರ್ಟಿಕ್ಯುಲರ್ ಆಗಿ ಅದೇ ಒಂದು ಸಬ್ಜೆಕ್ಟಲ್ಲಿ ಟೆಕ್ಸ್ಟೈಲ್ ಸೈನ್ಸ್ನ ಓದಬಹುದು.
ಫ್ಯಾಷನ್ ಡಿಸೈನಿಂಗ್ ಕೋರ್ಸ್ಗಳಿಗೆ ಜಾಯಿನ್ ಆಗ್ತೀನಿ ಅಥವಾ ಫ್ಯಾಷನ್ ಡಿಸೈನಿಂಗ್ ಕಾಲೇಜಿಗೆ ಜಾಯಿನ್ ಆಗ್ತೀನಿ ಅಂತ ಹೇಳಿದ್ರೆ, ಖಂಡಿತವಾಗ್ಲೂ ನೀವು ಯಾರ್ದು ಅಡ್ವೈಸ್ ತಗೊಳ್ದಲೆ ಸಬ್ಜೆಕ್ಟ್ಗಳ ಬಗ್ಗೆ ತಗೊಳ್ಳಿ ಖಂಡಿತ. ಬಟ್ ಇವಾಗ ಒಂದು ಕಾಲೇಜ್ಗಳು ಹೇಗಿದೆ ಅಂದರೆ, ಪ್ರತಿಯೊಂದು ಕಾಲೇಜ್ಗಳಲ್ಲೂ ಡಿಫ್ರೆಂಟ್ ಆಗಿರುವಂಥ ಕೋರ್ಸ್ಗಳಿದೆ. ಡಿಫ್ರೆಂಟ್ ಆಗಿರುವಂತಹ ಯೂನಿವರ್ಸಿಟಿ ಏನಿರುತ್ತೆ ಅದ್ರ ಪ್ರಕಾರ ಕೋರ್ಸ್ಗಳನ್ನು ಆಫರ್ ಮಾಡ್ತಾ ಇದ್ದಾರೆ. ಮೈಸೂರು ಯೂನಿವರ್ಸಿಟಿಯಲ್ಲಿ ಬೇರೆ ಕೋರ್ಸ್ಗಳಿದೆ, ಬ್ಯಾಂಗ್ಳೂರು ಯೂನಿವರ್ಸಿಟಿಯಲ್ಲಿ ಬೇರೆ ಕೋರ್ಸ್ಗಳಿದೆ, ಮ್ಯಾಂಗ್ಳೂರ್ ಯೂನಿವರ್ಸಿಟಿಯಲ್ಲಿ ಬೇರೆ ಕೋರ್ಸ್ಗಳಿದೆ. ಫೀಸ್ ಬಗ್ಗೆ ಕೆಲವರಿಗೆ ಕುತೂಹಲ ಇರ್ಬೋದು, ಎಷ್ಟು ಅಂತ ಹೇಳಿ. ಎಕ್ಸಾಕ್ಟ್ ಇಷ್ಟೇ ಅಂತ ಹೇಳೋದಿಲ್ಲ, ನಾನು ಎಕ್ಸಾಂಪಲ್ ಕೊಟ್ಟು ಹೇಳ್ತೀನಿ, ಅಂದಾಜು ಇಷ್ಟಿರ್ಬೋದು ಅಂತ ಹೇಳಿ. ಯಾಕೆ ಅಂದರೆ ನೀವು ಕೋರ್ಸ್ ಯಾವ ಕಾಲೇಜಲ್ಲಿ ಯಾವ ಸಬ್ಜೆಕ್ಟ್ಸ್ಗಳು ತಗೊಳ್ತೀರಾ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಒಂದು ವರ್ಷದ ಕೋರ್ಸ್ಗಳನ್ನು ನೀವು ತಗೊಂಡ್ರೆ ಕಾಲೇಜ್ ಮೇಲೆ ಡಿಪೆಂಡ್ ಆಗುತ್ತೆ, 1,50,000, 2 lakh, ಅದಾದ ನಂತರ 1,20,000 ಆ ರೀತಿ ಒಂದು ವರ್ಷದ ಕೋರ್ಸಿಗೆ ಆಫರ್ ಮಾಡ್ತಾ ಇದ್ದಾರೆ. ನೀವು ಯಾವ ಕಾಲೇಜ್ ಓದ್ತೀರಾ, ಯಾವ ಇನ್ಸ್ಟಿಟ್ಯೂಟ್ನ ಸೆಲೆಕ್ಟ್ ಮಾಡ್ಕೊಳ್ತೀರಾ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಫೀಸ್ ಏನಿರುತ್ತೆ ಅದು ಕೂಡ. ನಿಫ್ಟ್ ಆಗಿರ್ಬೋದು, INIFD ಆಗಿರಬಹುದು, ತುಂಬ ರೆಪ್ಯೂಟೆಡ್ ಹೈದ್ರಾಬಾದ್ ಇನ್ಸ್ಟಿಟ್ಯೂಟ್ಗಳಾಗಿರ್ಬೋದು, ಅಲ್ಲೆಲ್ಲ ಹೆವಿ ಫೀಸ್ ಸ್ಟ್ರಕ್ಚರ್ ಅಂತ ಹೇಳ್ಬೋದು. ಮತ್ತು ಫೀಸ್ ಆದ ನಂತರ ನಮ್ಮ ಒಂದು ಮೆಟೀರಿಯಲ್ಸ್ ನಾವು ಕಲಿಯೋದಕ್ಕೆ ಏನು ಯೂಸ್ ಮಾಡ್ತೀವಿ ಅದು ನಾವು ಬೈ ಮಾಡೋದಕ್ಕೂ ಎಕ್ಸ್ಟ್ರಾ ಇರುತ್ತೆ. ಅದು ನಾವು ಯಾವ ಒಂದು ಕ್ವಾಲಿಟಿದು ಯೂಸ್ ಮಾಡ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಎಕ್ಸಾಕ್ಟ್ ಇಷ್ಟೇ ಖರ್ಚಾಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಫಾರ್ ಎಕ್ಸಾಂಪಲ್, 3 ವರ್ಷದ ಕೋರ್ಸು ಮುಗಿಯೋದ್ರೊಳಗಡೆ 15 ಲಕ್ಷ ಆಗಬಹುದು, ಅಥವಾ 2 ವರ್ಷದ ಕೋರ್ಸ್ ಮುಗಿಯೋದ್ರೊಳಗಡೆ 10 ಲಕ್ಷ ಆಗಬಹುದು. ಡಿಪೆಂಡ್, ಎಕ್ಸಾಕ್ಟ್ ಇದೆ ಇಷ್ಟೇ ಅಂತ ನಾನು ಕನ್ಫರ್ಮ್ ಆಗಿ ಹೇಳೋದಿಲ್ಲ. ಅಂದಾಜು ಒಂದು ವರ್ಷದ ಕೋರ್ಸ್ಗಳಿಗೆ, 2 ವರ್ಷದ ಕೋರ್ಸ್ಗಳಿಗೆ 2 ಲಕ್ಷದ ಒಳಗಡೆ ಇರಬಹುದು. ಇದಕ್ಕೆ ಎಜುಕೇಷನ್ ಲೋನ್ ಕೂಡ ನೀವು ತಗೋಬಹುದು. ಪ್ರೈವೇಟ್ ಇನ್ಸ್ಟಿಟ್ಯೂಟ್ಗಳಲ್ಲಿ ಓದ್ತೀನಿ ಅಂತ ಹೇಳಿದ್ರೆ ಈ ರೀತಿ ಇರುತ್ತೆ ಫೀಸ್ ಸ್ಟ್ರಕ್ಚರ್. ಅದೇ ನೀವು ಗೌರ್ಮೆಂಟ್ ಇನ್ಸ್ಟಿಟ್ಯೂಟ್ಗಳಲ್ಲಿ, ಡಿಪ್ಲೊಮೊ ಪಾಲಿಟೆಕ್ನಿಕ್ ಕಾಲೇಜ್ಗಳಾಗಿರಬಹುದು, ಆ ರೀತಿ ಕಾಲೇಜ್ಗಳಲ್ಲಿ ಓದಿದರೆ ಫೀಸ್ ಸ್ವಲ್ಪ ಕಡಿಮೆ ಇರುತ್ತೆ. ಬಟ್ ನಿಮಗೆ ತುಂಬ ರೆಪ್ಯೂಟೆಡ್ ಕಾಲೇಜ್ಗಳಲ್ಲಿ ಓದಿದ್ರೆ ಜಾಬ್ ಆಪರ್ಚುನಿಟೀಸ್ ಕೂಡ ತುಂಬ ಇರುತ್ತೆ. ಜಾಬ್ ಆಪರ್ಚುನಿಟೀಸ್ ಏನಿರ್ಬೋದು, ಕೆರಿಯರ್ ಆಪರ್ಚುನಿಟೀಸ್ ಅಂತ ಕೇಳಿದ್ರೆ ತುಂಬಾ ಆಪರ್ಚುನಿಟೀಸ್ ಇದೆ. ಜಾಬ್ ಆಪರ್ಚುನಿಟೀಸ್ ಅಂತೂ ಫ್ಯಾಷನ್ ಡಿಸೈನಿಂಗ್ ಮಾಡಿರೋರಿಗೆ ಹೇಳೋಕ್ಕೆ ಆಗಲ್ಲ, ಅಷ್ಟು ಆಪರ್ಚುನಿಟೀಸ್ ಇರುತ್ತೆ. ಫ್ಯಾಷನ್ ಡಿಸೈನಿಂಗ್ ಆದ ನಂತರ ವೇಸ್ಟ್ ಅಂತೂ ಆಗೋದಿಲ್ಲ. ಫ್ಯಾಷನ್ ಡಿಸೈನಿಂಗ್ ಮಾಡ್ಕೊಂಡಿರೋರ್ಗಂತೂ ನಾವು ಕೆಲಸನ ಹೋಗಿ ಹುಡುಕಬೇಕು ಅನ್ನೋ ಅವಶ್ಯಕತೆ ಇರಲ್ಲ. 100% ಯಾವಾಗಲೂ ನಮ್ಮ ಕೈಯಲ್ಲಿ ಕೆಲಸ ಅಂತೂ ಇರುತ್ತೆ.
ಯಾವ ಕೋರ್ಸ್ ತಗೊಳ್ತೀರಾ ಅದ್ರ ಮೇಲೆ ನಿಮಗೆ ಜಾಬ್ ಆಪರ್ಚುನಿಟೀಸ್ ಕೂಡ ಹಾಗೆ ಇರುತ್ತೆ. ಪರ್ಟಿಕ್ಯುಲರ್ ಆಗಿ ಇದೇ ಆಗಬೇಕು ಅಂತ ಇಲ್ಲ. ಯಾವುದೇ ಫೀಲ್ಡಿಗೆ ಹೋದರೂ ನಿಮಗೆ ಹ್ಯೂಜ್ ಅಮೌಂಟಲ್ಲಿ ಸ್ಯಾಲ್ರಿ ಬರುತ್ತೆ, ಹ್ಯೂಜ್ ಅಮೌಂಟಲ್ಲಿ ನೀವು ಅರ್ನ್ ಮಾಡ್ಬೋದು. ತುಂಬ ಒಳ್ಳೆ ಕೋರ್ಸ್ ಅಂತ ಹೇಳ್ಬೋದು. ಹೆಣ್ಮಕ್ಳಿಗಾಗಿರ್ಬೋದು, ಗಂಡು ಮಕ್ಳಿಗಾಗಿರ್ಬೋದು. ಈಗ ಕೆಲಸಗಳನ್ನ ಹೋಗಿ ಹುಡುಕ್ಕೊಂಡು ಹೋಗಬೇಕು ಬೇರೆ ಕೋರ್ಸ್ಗಳನ್ನ ತಗೊಂಡ್ರೆ ಅನ್ನೋ ನೆಸೆಸಿಟಿ ನಮಗಂತೂ ಇರೋದಿಲ್ಲ ಫ್ಯಾಷನ್ ಡಿಸೈನರ್ಸಿಗೆ, ಫ್ಯಾಷನ್ ಡಿಸೈನಿಂಗ್ ಓದಿರುವಂಥವ್ರಿಗೆ. ಸಿಂಪಲ್ ಆಗಿ ಹೇಳ್ಬೇಕಂದ್ರೆ, ನನ್ನ ಕೈಲಿ ಏನೂ ಇನ್ವೆಸ್ಟ್ ಮಾಡೋಕ್ಕಾಗ್ತಾ ಇಲ್ಲಪ್ಪ, ಒಂದು ಸಿಂಪಲ್ ಮಷಿನ್ ತೊಗೊಂಡು ಮನೆಯಲ್ಲಿ ಕೂತ್ಕೊಂಡು ಅರ್ನ್ ಮಾಡ್ತೀನಿ ಅಂತ ಹೇಳಿದ್ರು 50,000ರಿಂದ 1 ಲ್ಯಾಕ್ವರೆಗೂ ನೀವು ಅರ್ನ್ ಮಾಡ್ಬೋದು ಸ್ನೇಹಿತರೆ. ಕ್ವಾಲಿಟಿ ಚೆಕ್ಕರ್ ಆಗ್ಬೋದು, ಶಾಪ್ ಫ್ಲೋರ್ ಅಸಿಸ್ಟೆಂಟ್ ಆಗ್ಬೋದು, ಸೇಲ್ಸ್ ಅಸಿಸ್ಟೆಂಟ್ ಆಗ್ಬೋದು, teacher, merchandiser, fashion designer, fashion entrepreneur, fashion photographer, CAD designer, fashion stylish, ಅದಾದ ನಂತರ fashion journalist, fabric designer, quality control manager, fashion illustrator, weaving designer, quality control manager, fashion illustrator, fashion photographer, costume designer, product designer, fashion academician, fashion entrepreneur, visual merchandiser, textile consultant, fabric consultant, fashion communicator, fashion icon, fashion model, image consultant, fashion blogger, fashion advertising, fashion creative writer, floor managers, interior fabric designer, design consultant. Different ಕೋರ್ಸ್ಗಳಿಗೆ different job opportunities ಇದೆ. ಬೊಟಿಕ್ನ ರನ್ ಮಾಡಬಹುದು ಓನಾಗಿ, ಅಥವಾ ನಿಮ್ಮ ಸೆಲ್ಫ್ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ಸ್ನ ಸ್ಟಾರ್ಟ್ ಮಾಡಬಹುದು, ಅಥವಾ ಗಾರ್ಮೆಂಟ್ಸ್ನ ಸ್ಟಾರ್ಟ್ ಮಾಡಬಹುದು. ತುಂಬ ಜಾಬ್ ಆಪರ್ಚುನಿಟೀಸ್ ಇದೆ ಫ್ಯಾಷನ್ ಡಿಸೈನಿಂಗ್ ಮಾಡಿರುವಂಥವರಿಗೆ. ಸಬ್ಜೆಕ್ಟ್ಸ್ಗಳ ಬಗ್ಗೆ ನೋಡೋದಾದರೆ, ಮೊದಲನೆಯದಾಗಿ ಟೆಕ್ಸ್ಟೈಲ್ ಸೈನ್ಸ್. ಇದರಲ್ಲಿ ಏನೇನೆಲ್ಲ ಬರುತ್ತೆ ಅಂತ ಹೇಳಿ ತಿಳ್ಕೊಳ್ಳೋಣ. Subject name textile science. ಇದರಲ್ಲಿ ನಾವು ಟೆಕ್ಸ್ಟೈಲ್ ಇಂಟ್ರೊಡಕ್ಷನ್ನ ತಿಳ್ಕೊಳ್ತೀವಿ. ಫೈಬರ್ ಅಂದರೆ ಏನು, ಯಾನ್ ಅಂದರೆ ಏನು, ಗಾರ್ಮೆಂಟ್ ಹೇಗೆ ಮ್ಯಾನುಫ್ಯಾಕ್ಚರಿಂಗ್ ಆಗುತ್ತೆ, ಕ್ಲಾಸಿಫಿಕೇಷನ್ ಏನು ಫೈಬರ್ಸಿಂದು, ಯಾನ್ ಸ್ಪಿನ್ನಿಂಗ್ ಅಂದರೆ ಏನು, ವೇವಿಂಗ್ ಅಂದರೆ ಏನು, ನಿಟ್ಟಿಂಗ್ ಅಂದರೆ ಏನು, ಆ ರೀತಿ ಒಂದು ಫೈಬರಿಂದ ಒಂದು ಫ್ಯಾಬ್ರಿಕ್ನ ಹೇಗೆ ಮ್ಯಾನುಫ್ಯಾಕ್ಚರಿಂಗ್ ಮಾಡೋದು, ಫ್ಯಾಬ್ರಿಕ್ ಮ್ಯಾನುಫ್ಯಾಕ್ಚರಿಂಗ್ ಮಾಡೋದಕ್ಕೆ ಏನೇನೆಲ್ಲ ಮಷಿನ್ಸ್ನ ಯೂಸ್ ಮಾಡ್ತೀವಿ, ಏನೇನೆಲ್ಲ ಕೆಮಿಕಲ್ಸ್ನ ಯೂಸ್ ಮಾಡ್ತೀವಿ, ನ್ಯಾಚುರಲ್ ಡೈಯಿಂಗ್ ಆಗಿರಬಹುದು, ಕೆಮಿಕಲ್ ಡೈಯಿಂಗ್ ಆಗಿರಬಹುದು, ಈ ರೀತಿ ಒಂದು ಪ್ರೋಸೆಸ್ ಟೆಕ್ಸ್ಟೈಲ್ ಸೈನ್ಸಲ್ಲಿ ನಾವು ಕಲಿತೀವಿ. ಡಿಫ್ರೆಂಟ್ ಆಗಿರುವಂತಹ ಫ್ಯಾಬ್ರಿಕ್ಸ್ಗಳ ಬಗ್ಗೆ, ಫ್ಯಾಬ್ರಿಕ್ ಮ್ಯಾನುಫ್ಯಾಕ್ಚರಿಂಗ್ ಬಗ್ಗೆ, ಪ್ರೋಸೆಸ್ ಬಗ್ಗೆ ಟೆಕ್ಸ್ಟೈಲ್ ಸೈನ್ಸಲ್ಲಿ ಕಲಿತೀವಿ ನಾವು. ಪರ್ಟಿಕ್ಯುಲರ್ ಆಗಿ ಇದ್ರ ರಿಲೇಟೆಡೇ ಕಂಪ್ಲೀಟ್ ಒಂದು ವರ್ಷ, 2 ವರ್ಷದ ಕೋರ್ಸ್ನ ತಗೊಂಡು ನೀವು ಮಾಡಿದ್ರೆ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ಸ್ನ ಸ್ಟಾರ್ಟ್ ಮಾಡ್ಬೋದು. ಟೆಕ್ಸ್ಟೈಲ್ನ ನೀವೇ ಅಂದರೆ ಮ್ಯಾನುಫ್ಯಾಕ್ಚರ್ ಮಾಡ್ಬೋದು. ಆ ರೀತಿ ಒಂದು ಕೋರ್ಸ್ಗಳು ಕೂಡ ಡಿಫ್ರೆಂಟಾಗಿ PUC ಆದಮೇಲೆ ತೊಗೋಬಹುದು. ಈ ಸಬ್ಜೆಕ್ಟಲ್ಲಿ ಪರ್ಟಿಕ್ಯುಲರ್ ಆಗಿ ನಾವು ಫ್ಯಾಕ್ಟ್ರಿಗಳಿಗೆ ವಿಸಿಟ್ ಮಾಡಿ, ಇಂಡಸ್ಟ್ರಿಗಳಿಗೆ ವಿಸಿಟ್ ಮಾಡಿ ಐಡೆಂಟಿಫೈ ಮಾಡ್ತೀವಿ ಫೈಬರ್ಸ್ ಬಗ್ಗೆ.
ನೆಕ್ಸ್ಟ್ ಸಬ್ಜೆಕ್ಟ್ ಬಂದು ಬೇಸಿಕ್ಸ್ ಆಫ್ ಫ್ಯಾಷನ್ ಡಿಸೈನಿಂಗ್ ಅಥವಾ ಫಂಡಮೆಂಟಲ್ಸ್ ಆಫ್ ಫ್ಯಾಷನ್ ಡಿಸೈನಿಂಗ್ ಅಂತ. ಇದರಲ್ಲಿ ನಾವು basic principles, techniques, fashion designing, ಅದಾದ ನಂತರ ಫ್ಯಾಷನ್ ಟರ್ಮಿನಾಲಜಿ ಬಗ್ಗೆ ತಿಳ್ಕೊಳ್ತೀವಿ. ಫ್ಯಾಷನ್ ಇಂಟ್ರೊಡಕ್ಷನ್ನು, ಫ್ಯಾಷನ್ ಎಲಿಮೆಂಟ್ಸ್ ಅಂದರೆ ಏನೇನು, ಒಂದು ಡಿಸೈನ್ ಮಾಡಬೇಕಾದ್ರೆ ಏನೇನೆಲ್ಲ ಯೂಸ್ ಮಾಡಿ ನಾವು ಡಿಸೈನ್ ಮಾಡ್ತೀವಿ. ಬೇಸಿಕ್ ಆರ್ಟ್ ಆ್ಯಂಡ್ ಡಿಸೈನು ಅಂದರೆ ಬೇಸಿಕ್ ಲೆವೆಲಲ್ಲಿ ಡ್ರಾಯಿಂಗ್ಸ್ ಆಗಿರಬಹುದು, ಅದನ್ನು ನಾವು ಈ ಒಂದು ಸಬ್ಜೆಕ್ಟಲ್ಲಿ ಕಲ್ತ್ಕೊಳ್ತೀವಿ. ಪ್ರತಿಯೊಂದು ಸಬ್ಜೆಕ್ಟ್ಗಳನ್ನು ನೀವು ಓದಬೇಕಾದ್ರೆ, ಕೋರ್ಸ್ಗಳನ್ನು ತಗೊಂಡಾಗ ಸಬ್ಜೆಕ್ಟ್ಗಳು ಚೇಂಜ್ ಆಗುತ್ತೆ. ಪರ್ಟಿಕ್ಯುಲರ್ ಇದೇ ಸಬ್ಜೆಕ್ಟ್ ಅಂತ ನಾನು ಹೇಳೋದಕ್ಕೆ ಹೋಗೋದಿಲ್ಲ. ಕಂಪ್ಲೀಟಾಗಿ ಏನು ಹೇಳ್ಕೊಡ್ಬೋದು, ಫ್ಯಾಷನ್ ಡಿಸೈನಿಂಗಲ್ಲಿ ಏನೆಲ್ಲ ಬರುತ್ತೆ ಅಂತ ಒಂದು ಡೀಟೈಲ್ ಕೊಡ್ತಾ ಇದ್ದೀನಿ. ಪ್ರತಿಯೊಂದು ಸಬ್ಜೆಕ್ಟಲ್ಲೂ ಕೂಡ ಪ್ರಾಕ್ಟಿಕಲ್ ಇರುತ್ತೆ, ಪ್ರಾಕ್ಟಿಕಲ್ ಸಬ್ಜೆಕ್ಟ್ಗಳಿರುತ್ತೆ, ಥಿಯರಿ ಸಬ್ಜೆಕ್ಟ್ಗಳಿರುತ್ತೆ. Next subject basics of pattern making and garment construction. ಅಂದರೆ ಪ್ಯಾಟ್ರನ್ನ ಹೇಗೆ ಪ್ರಿಪೇರ್ ಮಾಡೋದು, ಪ್ರಿಪೇರ್ ಮಾಡಿರುವಂತಹ ಪ್ಯಾಟ್ರನ್ನ ಹೇಗೆ ಸ್ಟಿಚ್ ಮಾಡೋದು, ಕನ್ಸ್ಟ್ರಕ್ಟ್ ಮಾಡೋದು ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ನ ತಿಳ್ಕೊಡ್ತೀವಿ. ಇಂಟ್ರೊಡಕ್ಷನ್ ಟು ಪ್ಯಾಟ್ರನ್ ಮೇಕಿಂಗ್, ಅದಾದ ನಂತರ history of sewing machines, domestic machines ಅಂದ್ರೇನು, ಸ್ವಿಂಗ್ ಮಷೀನ್ಸ್ ಅಂದ್ರೇನು, ಪ್ಯಾಟ್ರನ್ ಮೇಕಿಂಗಲ್ಲಿ garment construction, measurements, tools, cutting tools, sewing tools, pressing tools, ಈ ರೀತಿ ಕಂಪ್ಲೀಟ್ ಸ್ಟಿಚಿಂಗ್ ಬಗ್ಗೆನೇ, ಕಟಿಂಗ್ ಬಗ್ಗೆನೇ ಇನ್ಫಾರ್ಮೇಷನ್ ಇರುತ್ತೆ. ಬೇಸಿಕ್ ಸ್ಟಿಚಸ್ಸು, ಪ್ಯಾಟ್ರನ್ನ ಹೇಗೆ ಡೆವಲಪ್ ಮಾಡಿಕೊಂಡು ನಾವು ಕಟಿಂಗ್ ಮಾಡಬೇಕು, ಕಟಿಂಗ್ ಅದನ್ನ ಡೆವಲಪ್ ಮಾಡಿಕೊಂಡು ಹೇಗೆ ಸ್ಟಿಚಿಂಗ್ ಮಾಡ್ಕೊಳ್ಳೋದು, ಒಂದು ಪ್ಯಾಟ್ರನ್ನ ಹೇಗೆ ಪ್ರಿಪೇರ್ ಮಾಡೋದು ಅನ್ನೋದ್ರ ಬಗ್ಗೆ ಇದರಲ್ಲಿ ನಾಲೆಡ್ಜ್ ಸಿಗತ್ತೆ ನಮಗೆ. Next subject textiles and costumes of India. ಈ ಸಬ್ಜೆಕ್ಟಲ್ಲಿ ನಾವು ಪರ್ಟಿಕ್ಯುಲರ್ ಆಗಿ ಇಂಟ್ರೊಡಕ್ಷನ್, ಹಿಸ್ಟ್ರಿ, ಟೈಪ್ಸು, ಮೋಟಿವ್ಸ್ ಅಂದರೆ ಏನು, ಸಿಂಬಲ್ಸ್ ಆಗಿರಬಹುದು, women and children hair styles ಆಗಿರ್ಬೋದು, ಡ್ರೆಸ್ಸಸ್ಸು, ಅದಾದ ನಂತರ history, social life, costumes, jewellery, textile, dyes, Indus, ಅದಾದ ನಂತರ ನಾರ್ತನ್ ಟ್ರೆಡಿಷ್ನಲ್ ಟೆಕ್ಸ್ಟೈಲ್, ಅದಾದ ನಂತರ southern traditional textiles, eastern traditional textiles, western textiles, different ಸ್ಟೇಟ್ಗಳು ಇಂಡಿಯಾದಲ್ಲಿ ಇರುವಂತಹ ಟೆಕ್ಸ್ಟೈಲ್ಗಳು, ಅದರ ಬಗ್ಗೆ ಒಂದು ಇಂಟ್ರೊಡಕ್ಷನ್ನ ಕೊಡ್ತಾರೆ. ಕಂಪ್ಲೀಟ್ ಡೀಪಾಗಿ ಪ್ರಾಕ್ಟಿಕಲ್, ಥಿಯರಿ ಎರಡೂ ಇರುತ್ತೆ ಈ ಒಂದು ಸಬ್ಜೆಕ್ಟಲ್ಲಿ. ಈ ಒಂದು ಸಬ್ಜೆಕ್ಟಲ್ಲಿ ನಾವು ಹಳೆ ಕಾಲದಲ್ಲಿ ಯಾವ ರೀತಿ ಒಂದು ಡೈಯಿಂಗ್ಸ್ನ ಯೂಸ್ ಮಾಡ್ತಾ ಇದ್ವಿ, ಎಂಬ್ರಾಯ್ಡರಿಗಳನ್ನ ಯೂಸ್ ಮಾಡ್ತಾ ಇದ್ವಿ, ಕೈಯಿಂದ ಕೈಗೆ ಹೇಗೆ ವರ್ಕ್ ಇಂಪ್ರೂವ್ ಆಗ್ತಾ ಹೋಯಿತು, ಅದನ್ನು ಕಂಪ್ಲೀಟ್ ಡೀಟೈಲಾಗಿ ತಿಳ್ಕೊಳ್ತೀವಿ. ಓವೆನ್ ಟೆಕ್ಸ್ಟೈಲ್ಸ್ ಯಾವ್ದ್ಯಾವುದು, ಯಾವ ಸ್ಟೇಟಲ್ಲಿ ಓವನ್ ಟೆಕ್ಸ್ಟೈಲ್ಸ್ನ ಹೆಚ್ಚಾಗಿ ಬಳಕೆ ಮಾಡ್ತಾರೆ, ಆಪ್ಲಿಕ್ ವರ್ಕ್ ಟೆಕ್ಸ್ಟೈಲ್ಸ್ ಯಾವ್ದ್ಯಾವುದು, ಯಾವ ಒಂದು ಹೆಚ್ಚು ವರ್ಕ್ನ ಯೂಸ್ ಮಾಡ್ತಾರೆ ಈ ಒಂದು ಸ್ಟೇಟ್ಗಳಲ್ಲಿ. ಸೊ ಇದ್ರ ಬಗ್ಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ ಸಿಗತ್ತೆ ನಿಮಗೆ. ಎಕ್ಸಾಂಪಲ್ ಹೇಳಬೇಕಂದ್ರೆ ಸದರನ್ ಟ್ರೆಡಿಷ್ನಲ್ ಟೆಕ್ಸ್ಟೈಲ್ಸ್ ಅಂದರೆ ಸೌತ್ ಇಂಡಿಯನ್ ಸ್ಟೈಲಿಂದು ತಮಿಳ್ನಾಡು ಆಗಿರಬಹುದು, ಕೇರಳ, ಕರ್ನಾಟಕ, ಆಂಧ್ರ ಪ್ರದೇಶದಲ್ಲಿ ಯಾವ ಒಂದು ಪರ್ಟಿಕ್ಯುಲರ್ ವರ್ಕ್ನ ಅವರು ರೆಫರ್ ಮಾಡ್ತಾರೆ ಅಂದರೆ ಕಾಂಜೀವರಂ ಸೀರೆಗಳಾಗಿರ್ಬೋದು, ಪೋಚಂಪಲ್ಲಿ ಆಗಿರಬಹುದು, ವೋವನ್ ಟೆಕ್ಸ್ಟೈಲ್ಸ್ ಆಗಿರ್ಬೋದು, ಅದಾದ ನಂತರ ಯಾವ ರೀತಿ ಒಂದು ಎಂಬ್ರಾಯ್ಡರಿ ಕಲೆಗಳಾಗಿರಬಹುದು, ಅದನ್ನು ರೆಪ್ರೆಸೆಂಟ್ ಮಾಡುತ್ತೆ ಟೆಕ್ಸ್ಟೈಲ್ಗಳು. ಈ ಪರ್ಟಿಕ್ಯುಲರ್ ಸಬ್ಜೆಕ್ಟಲ್ಲಿ ಫ್ಯಾಷನ್ ಮ್ಯಾನೇಜ್ಮೆಂಟಲ್ಲಿ ನಾವು ಫ್ಯಾಷನ್ ಸ್ಟೈಲಿಂಗ್ ಬಗ್ಗೆ ಕಲ್ತ್ಕೊಳ್ತೀವಿ. ಲೈಫ್ ಸ್ಟೈಲ್ ಸ್ಟೈಲಿಂಗ್ ಆಗಿರಬಹುದು, ಎಂಟರ್ಟೈನ್ಮೆಂಟ್ ಫೀಲ್ಡಿನ ಒಂದು ಇಂಡಸ್ಟ್ರಿ ವಾರ್ಡ್ರೋಬ್ ಸ್ಟೈಲಿಂಗ್ ಆಗಿರಬಹುದು, ಅದಾದ ನಂತರ ಸೆಲೆಬ್ರಿಟಿ ಸ್ಟೈಲಿಂಗ್ ಆಗಿರ್ಬೋದು, ಕೆರಿಯರ್ನ ಹೇಗೆ ಡೆವಲಪ್ ಮಾಡ್ಕೊಳ್ಳೋದು, ನಮ್ಮ ಒಂದು ಬ್ರ್ಯಾಂಡಿಂಗ್ನ ಹೇಗೆ ಬಿಲ್ಡ್ ಮಾಡೋದು, ಬ್ರ್ಯಾಂಡಿಂಗ್ ಹೇಗೆ ಮಾಡೋದು, ನೆಟ್ವರ್ಕಿಂಗ್ ಹೆಂಗೆ ಮಾಡೋದು, ಪೋರ್ಟ್ಫೋಲಿಯೋ ಹೇಗೆ ಮಾಡೋದು, ಬೇಸಿಕ್ಸ್ ಬಗ್ಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ನ ತಿಳ್ಕೊಳ್ತೀವಿ. ಫ್ರೀಲ್ಯಾನ್ಸ್ ಸ್ಟೈಲಿಂಗ್ ಹೇಗೆ ಮಾಡೋದು, basics of freelance styling, business plan ಹೇಗೆ ಮಾಡೋದು, ಸ್ಟುಡಿಯೋ ಪ್ಲ್ಯಾನ್ ಹೇಗೆ ಮಾಡೋದು, ಆಫೀಸ್ ಆ್ಯಂಡ್ ಫೈನಾನ್ಷಿಯಲ್ ಪ್ಲ್ಯಾನ್ ಹೇಗೆ ಮಾಡ್ಕೊಳ್ಳೋದು, ಬಿಸ್ನೆಸ್ಸಿಗೆ ಡಾಕ್ಯುಮೆಂಟ್ಸ್ನ ಹೇಗೆ ಪ್ರಿಪೇರ್ ಮಾಡ್ಕೊಳ್ಳೋದು, ಬೇಸಿಕ್ ಫ್ರೀಲ್ಯಾನ್ಸರ್ ಸ್ಟೈಲಿಂಗಾಗಿ ಹೇಗೆ ವರ್ಕ್ ಮಾಡೋದು, ಕಂಪ್ಲೀಟ್ ಇನ್ಫಾರ್ಮೇಷನ್ ಸಿಗುತ್ತೆ ನಮಗೆ ಕಂಪ್ಲೀಟ್ ಫ್ಯಾಷನ್ ಡಿಸೈನಿಂಗ್ ಕಲಿತ ನಂತರ. ಡೈಯಿಂಗ್ ಆ್ಯಂಡ್ ಪ್ರಿಂಟಿಂಗ್ ಟೆಕ್ಸ್ಟೈಲು ಈ ಒಂದು ಸಬ್ಜೆಕ್ಟಲ್ಲಿ ಪರ್ಟಿಕ್ಯುಲರ್ ಆಗಿ ವೆಟ್ ಪ್ರೋಸೆಸ್ಸಿಂಗು, ಸಿಲ್ಕ್ ಆಗಿರ್ಬೋದು, ಉಲ್ಲನ್ ಆಗಿರ್ಬೋದು, ಸಿಂಥೆಟಿಕ್ಸು, ಫ್ಯಾಬ್ರಿಕ್ಸು, ಫೈಬರ್ಸು, ವೆಟ್ ಪ್ರೋಸೆಸ್ಸಿಂಗಲ್ಲಿ ಹೇಗೆ ನಾವು ಪ್ರಿಪೇರ್ ಮಾಡೋದು ಅನ್ನೋದ್ರ ಬಗ್ಗೆ ಕಲ್ತ್ಕೊಳ್ತೀವಿ. ಪ್ರಾಕ್ಟಿಕಲ್ ಥಿಯರಿ ಎರಡೂ ಇರುತ್ತೆ. ಡೈಯಿಂಗ್ ಪ್ರೋಸೆಸ್ ಏನಿರುತ್ತೆ, ಅದಾದ ನಂತರ ತುಂಬ ಡಿಫ್ರೆಂಟಾಗಿ ಡೈರೆಕ್ಟ್ ಕೆಮಿಕಲ್ ಡೈಯಿಂಗ್ ಆಗಿರ್ಬೋದು, ನ್ಯಾಚುರಲ್ ಡೈಯಿಂಗ್, ನ್ಯಾಚುರಲ್ ಫೈಬರ್ಸ್ ಯಾವುದು, ಪ್ರೋಟೀನ್ ಫೈಬರ್ಸ್ನ ಹೇಗೆ ಡೈಯಿಂಗ್ ಮಾಡೋದು, ಉಲ್ಲನ್ನು, ಸಿಲ್ಕು, ಕೆಮಿಕಲ್ ಡೈಯಿಂಗು ಪರ್ಟಿಕ್ಯುಲರ್ ಆಗಿ ಯಾವುದಕ್ಕೆ ಮಾಡಬಹುದು, ಪರ್ಟಿಕ್ಯುಲರ್ ಯಾವ ಫ್ಯಾಬ್ರಿಕ್ಕಿಗೆ ಯಾವ ಒಂದು ಡೈಯಿಂಗ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ ನಮಗೆ ಸಿಗುತ್ತೆ ಈ ಒಂದು ಸಬ್ಜೆಕ್ಟಲ್ಲಿ. ಪ್ರಿಂಟಿಂಗು, ಫಿನಿಷಸ್ಸು, ನಂತರ ಫಂಕ್ಷನಲ್ ಫಿನಿಷಸ್ಸು ಅಂದರೆ ಕಂಟ್ರೋಲು, ವಾಟರು ಹೇಗೆ ಯೂಸ್ ಮಾಡ್ಕೊಳ್ಳೋದು, ವಾಟರ್ ಪ್ರೂಫು ಹೇಗೆ ಯೂಸ್ ಮಾಡಿ. ಫ್ಯಾಷನ್ ಇಲ್ಸ್ಟ್ರೇಷನ್ ಸಬ್ಜೆಕ್ಟು ಪ್ರತಿಯೊಬ್ಬರಿಗೂ ಗೊತ್ತಿರುತ್ತೆ. ಈ ಸಬ್ಜೆಕ್ಟಲ್ಲಿ ಫ್ಯಾಷನ್ ಫಿಗರ್ಸ್ ಬಗ್ಗೆ ಕಂಪ್ಲೀಟ್ ಬಾಡಿ ಸ್ಟ್ರಕ್ಚರ್ಸ್ ಏನಿರುತ್ತೆ, 8 head, 10 head, 12 head, ಅದಾದ ನಂತರ ಹ್ಯಾಂಡ್ಸ್ನ ಹೇಗೆ ಡ್ರಾ ಮಾಡೋದು, legs, arms, feet, face expression ಹೇಗೆ ಕೊಡೋದು, ಐನ ಹೇಗೆ ಡ್ರಾ ಮಾಡೋದು, ಹೇರ್ಸ್ನ ಹೇಗೆ ಡ್ರಾಯಿಂಗ್ ಮಾಡೋದು ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ತಿಳ್ಕೊಳ್ತೀವಿ. ಡಿಫ್ರೆಂಟ್ ಫ್ಯಾಬ್ರಿಕ್ಸ್ ರೆಂಡ್ರಿಂಗ್ ಬರುತ್ತೆ ಇದರಲ್ಲಿ. ಪರ್ಟಿಕ್ಯುಲರಾಗಿ ಸಿಲ್ಕ್ ಹೇಗೆ ಡ್ರಾಯಿಂಗ್ ಮುಖಾಂತರ ತೋರಿಸೋದು, ಕಾಟನ್ ಹೇಗೆ ತೋರಿಸೋದು, ಆ ರೀತಿ ಡಿಫ್ರೆಂಟ್ ರೆಂಡ್ರಿಂಗ್ನ ಮಾಡ್ತೀವಿ. ಫ್ಯಾಷನ್ ಸೀಸನ್ಸ್ ಬಗ್ಗೆ ತಿಳ್ಕೊಳ್ತೀವಿ, ಫ್ಯಾಷನ್ ಡಿಸೈನರ್ ಸ್ಟಡಿ ಮಾಡ್ತೀವಿ. ಫ್ಯಾಷನ್ ಡಿಸೈನರ್ಸು ಪರ್ಟಿಕ್ಯುಲರ್ ಆಗಿ ಯಾವ ಒಂದು ಸೀಸನ್ಗೆ ಯಾವ ಫ್ಯಾಬ್ರಿಕ್ನ ಡಿಸೈನ್ ಮಾಡಬೇಕು ಅನ್ನೋದನ್ನು ತಿಳ್ಕೊಳ್ತೀವಿ. ಪರ್ಟಿಕ್ಯುಲರ್ ಆಗಿ ಸಿಲ್ಹೌಟ್ಸ್ ಬಗ್ಗೆ ಕಂಪ್ಲೀಟ್ ನಾಲೆಡ್ಜ್ ಸಿಗುತ್ತೆ. Formal, casual wears, shirts, men's wear, women's wear, kids wear, particular ಆಗಿ ಅದರಲ್ಲಿ ಯಾವ ಯಾವ ಒಂದೊಂದು ಸೆಕ್ಷನ್ಸ್ ಬರುತ್ತೆ, ಆ ಒಂದು ಪರ್ಟಿಕ್ಯುಲರ್ ನಾಲೆಡ್ಜ್ ಈ ಸಬ್ಜೆಕ್ಟಲ್ಲಿ ನಮಗೆ ಸಿಗತ್ತೆ. ಪ್ರತಿಯೊಂದೂ ಕೂಡ ಈ ಸಬ್ಜೆಕ್ಟಲ್ಲಿ ಡ್ರಾಯಿಂಗ್ ಮುಖಾಂತರ ನಾವು ಎಕ್ಸ್ಪ್ರೆಸ್ ಮಾಡ್ತೀವಿ. ಪರ್ಟಿಕ್ಯುಲರ್ ಆಗಿ ಈ ಸಬ್ಜೆಕ್ಟಲ್ಲಿ ಕಂಪ್ಲೀಟ್ ವರ್ಲ್ಡಲ್ಲಿ ಯಾವ ಒಂದು ಟೆಕ್ಸ್ಟೈಲ್ಸ್ಗಳನ್ನು ಹೆಚ್ಚಾಗಿ ಬಳಕೆ ಮಾಡ್ತಾರೆ, ಅಲ್ಲಿನ ಒಂದು ಸ್ಟೈಲ್ ಏನಿರುತ್ತೆ, ಅಲ್ಲಿ ಜನಗಳು ಯಾವ ಒಂದು ಫ್ಯಾಬ್ರಿಕ್ಸ್ ಆಗಿರ್ಬೋದು, ಯಾವ ಒಂದು ಸ್ಟೈಲ್ನ ಯೂಸ್ ಮಾಡ್ತಾರೆ. ಫಾರ್ ಎಕ್ಸಾಂಪಲ್ ಚೈನೀಸ್ ಆಗಿರ್ಬೋದು, ಆಫ್ರಿಕನ್ಸ್ ಆಗಿರ್ಬೋದು, ಅಲ್ಲಿಯ ಒಂದು ಕಲ್ಚರ್ ಏನು, ಆ ಒಂದು ಪರ್ಟಿಕ್ಯುಲರ್ ವರ್ಲ್ಡಿನ ಒಂದು ಪರ್ಟಿಕ್ಯುಲರ್ ಒಂದು ಕಾಸ್ಟ್ಯೂಮ್ ಏನಿದೆ ಅಂತ ಕಂಪ್ಲೀಟಾಗಿ ತಿಳ್ಕೊಳ್ತೀವಿ. ಅಮೇರಿಕನ್ ಆ್ಯಂಡ್ ಆಫ್ರಿಕನ್ ಕಾಸ್ಟ್ಯೂಮ್ಸ್ ಏನು, popular American and African costumes ಏನಾಗಿರಬಹುದು, sketching costumes ಏನು, ಫ್ಯಾಬ್ರಿಕ್ ಸ್ವ್ಯಾಚಸ್ ಆಗಿರಬಹುದು, ಅದಾದ ನಂತರ ಗ್ರೀಕ್, ಇಂಗ್ಲೀಷು, ಫ್ರೆಂಚು ಮತ್ತು ಚೈನೀಸ್ ಆ್ಯಂಡ್ ಜಪಾನೀಸಲ್ಲಿ ಪರ್ಟಿಕ್ಯುಲರ್ ಏನು ಯೂಸ್ ಮಾಡ್ತಾರೆ ಅಂತ ತಿಳ್ಕೊಳ್ತೀವಿ. ಪ್ರತಿಯೊಂದು ದೇಶದಲ್ಲಿ ಪರ್ಟಿಕ್ಯುಲರ್ ಆಗಿ ಏನೇನೆಲ್ಲ ಡಿಸೈನ್ ಮಾಡ್ತಾರೆ, ಪರ್ಟಿಕ್ಯುಲರ್ ಆಗಿ ಆ ಜನಾಂಗದವರು ಏನು ಯೂಸ್ ಮಾಡ್ತಾರೆ, ಅಲ್ಲಿ ಏನು ಫೇಮಸ್ಸು, ಯಾವ ಫ್ಯಾಬ್ರಿಕ್ ಫೇಮಸ್ಸು, ಹೇಗೆ ಒಂದು ಕಾಸ್ಟ್ಯೂಮ್ಸ್ನ ಯೂಸ್ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಈ ಒಂದು history of world textile and ಕಾಸ್ಟ್ಯೂಮ್ಸಲ್ಲಿ ಸಿಗುತ್ತೆ ನಮಗೆ. ಪರ್ಟಿಕ್ಯುಲರ್ ಆಗಿ ಈ ಒಂದು subject computer aided fashion designing ಅಂತೂ ಫ್ಯಾಷನ್ ಡಿಸೈನರ್ಗೆ ತುಂಬಾ ಇಂಪಾರ್ಟೆಂಟ್. ಈ ಒಂದು ಫ್ಯಾಷನ್ ಡಿಸೈನಿಂಗ್ ನಾವು ಹ್ಯಾಂಡಲ್ಲಿ ಡ್ರಾಯಿಂಗ್ ಮಾಡ್ತೀವಿ ಇಮಿಡಿಯೇಟಾಗಿ, ಬಟ್ ಇದು ನಮಗೆ ಕಂಪ್ಲೀಟ್ ಡೀಟೈಲ್ 3Dಯಲ್ಲಿ ಡಿಸೈನ್ಸ್ನ ಕೊಡುತ್ತೆ. ಕಂಪ್ಯೂಟರ್ ಹಾರ್ಡ್ವೇರ್ ಆಗಿರ್ಬೋದು, ಸಾಫ್ಟ್ವೇರ್ ಬೇಸಿಕ್ಸ್ ಆಗಿರ್ಬೋದು, ಬೇಸಿಕ್ ಫಂಕ್ಷನ್ಸ್ ಆಗಿರ್ಬೋದು, ಫೈಲ್ ಮ್ಯಾನೇಜ್ಮೆಂಟ್ ಆಗಿರಬಹುದು, ಇಂಟರ್ನೆಟ್ ಇಂಟ್ರೊಡಕ್ಷನ್ ಆಗಿರ್ಬೋದು, ನೆಕ್ಸ್ಟು ಟ್ರೆಂಡ್ ಏನಿದೆ ಫೋರ್ಕ್ಯಾಸ್ಟಿಂಗ್ ವೆಬ್ಸೈಟಲ್ಲಿ ನಾವು ಸರ್ಚ್ ಮಾಡ್ಬೋದು. ಆ ಎಲ್ಲ ಇನ್ಫಾರ್ಮೇಷನ್ ನಮಗೆ ಈ ಒಂದು ಸಬ್ಜೆಕ್ಟಲ್ಲಿ ಸಿಗತ್ತೆ. ಕಂಪ್ಯೂಟರಲ್ಲಿ ಹೇಗೆ 3D designs ಆಗಿರಬಹುದು, ಗ್ರಾಫಿಕ್ ಡಿಸೈನ್ಸ್ ಆಗಿರ್ಬೋದು, ಫೈಲ್ ಫಾರ್ಮೆಟ್ಸ್ ಆಗಿರಬಹುದು, ಅದಾದ ನಂತರ ಇಮೇಜ್ ಎಡಿಟಿಂಗ್ ಆಗಿರಬಹುದು, ತುಂಬ ಡಿಫ್ರೆಂಟಾಗಿ ಕಲರ್ಫುಲ್ಲಾಗಿ ಮೂಡ್ ಬೋರ್ಡ್ಸ್ ಆಗಿರ್ಬೋದು, ಥೀಮ್ ಬೋರ್ಡ್ಸ್ ಆಗಿರ್ಬೋದು, ನಮ್ಮ ಮೈಂಡಲ್ಲಿ ಇರೋದನ್ನು ಕ್ಯಾಡ್ ಮುಖಾಂತರ ಡಿಸೈನ್ ಮಾಡ್ತೀವಿ, 3D ಎಫೆಕ್ಟ್ಸಲ್ಲಿ ಮಾಡ್ತೀವಿ. ರೆಂಡ್ರಿಂಗು ಅಷ್ಟೇ, ಫೋಟೋಶಾಪ್ ಆಗಿರಬಹುದು, ತುಂಬ ಡಿಫ್ರೆಂಟ್ ಆಗಿರುವಂತಹದ್ದನ್ನು ನಾವು ಇಲ್ಲಿ ಆನ್ಲೈನ್ ಮುಖಾಂತರ ಕಲಿತೀವಿ.
ಟೋಟಲ್ ಸಬ್ಜೆಕ್ಟಲ್ಲಿ ಏನು ಬರುತ್ತೆ ಅಂತ ಇನ್ಫಾರ್ಮೇಷನ್ ಕೊಡ್ತಿದ್ದೀನಿ. ಅಂದರೆ ಒಂದು ವರ್ಷದ ಕೋರ್ಸನ್ನು ಕೂಡ ಕಸ್ಟಮೈಸ್ ಮಾಡಿರ್ತಾರೆ. 6 ಮಂತ್ ಆಗಿರ್ಬೋದು, 2 ವರ್ಷದ ಕೋರ್ಸ್ಗಳಾಗಿರ್ಬೋದು. ಕಂಪ್ಲೀಟು ಅಡ್ವಾನ್ಸ್ ಲೆವೆಲ್ ಡಿಪ್ಲೊಮೊ ಮಾಡಿದರೆ ಮಾತ್ರ ನಿಮಗೆ ಈ ಒಂದು ನಾಲೆಡ್ಜ್ ಇರುತ್ತೆ. MSc, BSc ಮಾಡಿದವ್ರಿಗೆ ಈ ನಾಲೆಡ್ಜ್ ಸಿಗುತ್ತೆ. ಈ ಪರ್ಟಿಕ್ಯುಲರ್ ಸಬ್ಜೆಕ್ಟಲ್ಲಿ ಟೆಕ್ಸ್ಟೈಲ್ ಆರ್ಟ್ ಎಂಬ್ಲಿಷ್ಮೆಂಟು, ಎಂಬ್ರಾಯ್ಡರೀಸ್ನ ತಿಳ್ಕೊಳ್ತೀವಿ ನಾವು. ಬೇಸಿಕ್ಸ್ ಎಂಬ್ರಾಯ್ಡರೀಸ್ ಆಗಿರಬಹುದು, stitches, flat stitch, straight stitch ಅಂದರೆ ಏನು, ಟ್ರೆಡಿಷ್ನಲ್ ಎಂಬ್ರಾಯ್ಡರಿ ಏನೇನಿರುತ್ತೆ, ಮಿರರ್ ವರ್ಕ್ ಆಗಿರ್ಬೋದು, ಮೆಟಲ್ ವರ್ಕ್ ಆಗಿರ್ಬೋದು, ಆ್ಯರಿ, ಜರ್ದೋಸೆ, ಮಷೀನ್ ಎಂಬ್ರಾಯ್ಡರೀಸ್ ಆಗಿರ್ಬೋದು, ಟ್ರೆಡಿಷ್ನಲ್ ಇಂಡಿಯನ್ ಎಂಬ್ರಾಯ್ಡರಿ, ಚಿಕನ್ಕರಿ ಆಗಿರ್ಬೋದು, ಪುಲ್ಕಾರಿ, ಕಸೂತಿ, ಕಾಶಿಡ, ತುಂಬ ಡಿಫ್ರೆಂಟ್ ಆಗಿರುವಂತಹ ಎಂಬ್ರಾಯ್ಡರಿಗಳನ್ನು ತಿಳ್ಕೊಳ್ತೀವಿ. ಆಪ್ಲಿಕ್ ವರ್ಕ್ಸ್ ಆಗಿರಬಹುದು, ಪ್ಯಾಚ್ ವರ್ಕ್ ಆಗಿರಬಹುದು, ಕಟ್ ವರ್ಕ್ ಆಗಿರಬಹುದು, ಫ್ಯಾಬ್ರಿಕ್ ಕನ್ಸ್ಟ್ರಕ್ಷನ್ ಟೆಕ್ನಿಕ್ಸ್ ಆಗಿರ್ಬೋದು, ತುಂಬ ಡಿಫ್ರೆಂಟ್ ಆಗಿರುವಂತಹ ಎಂಬ್ರಾಯ್ಡರಿ ಮೇಯ್ನ್ ಹ್ಯಾಂಡಲ್ಲಿ ಮಾಡುವಂತಹ ಕಲೆಗಳನ್ನು ನಾವಿಲ್ಲಿ ಕಲ್ತ್ಕೊಳ್ತೀವಿ. ಸೊ ಈ ಸಬ್ಜೆಕ್ಟಲ್ಲಿ ಪರ್ಟಿಕ್ಯುಲರ್ ಆಗಿ ಹಳೆಯ ಕಾಲದ ಎಂಬ್ರಾಯ್ಡರಿಗಳನ್ನಾಗಿರ್ಬೋದು, ಮಷಿನ್ ಎಂಬ್ರಾಯ್ಡರೀಸ್ ಆಗಿರ್ಬೋದು, ಅದಕ್ಕೆ ಯೂಸ್ ಮಾಡುವಂಥ ಎಕ್ವಿಪ್ಮೆಂಟ್ಸ್ ಆಗಿರ್ಬೋದು, ಪರ್ಟಿಕ್ಯುಲರ್ ಆಗಿ ಎಂಬ್ರಾಯ್ಡರಿ ಬಗ್ಗೆ ತಿಳ್ಕೊಳ್ತೀವಿ. ಇನ್ನೂ ಬಹಳಷ್ಟು ಸಬ್ಜೆಕ್ಟ್ಗಳು ಬರುತ್ತೆ. ಪರ್ಟಿಕ್ಯುಲರ್ ಆಗಿ ಒಂದೊಂದು ಕೋರ್ಸಿಗೆ ಡಿಫ್ರೆಂಟ್ ಆಗಿರುವಂತಹ ಸಬ್ಜೆಕ್ಟ್ಗಳು ಬರುತ್ತೆ. ನಾನೇನು ಮಾಡಿದ್ದೀನಿ ಅದ್ರ ಬಗ್ಗೆ ನಾನು ಇನ್ಫಾರ್ಮೇಷನ್ ಕೊಡ್ಬೋದು. ಈವನ್ ಆನ್ಲೈನ್ಗಳಲ್ಲಿ ತುಂಬ ಕೇಳ್ತಾ ಇದ್ದಾರೆ ಯೂಟ್ಯೂಬ್ಗಳಲ್ಲಿ, ಮೇಡಮ್ ಹಂಗೆ ಹಾಗಿದ್ದರೆ ಏನು ಮಾಡ್ಬೋದು, ಹೀಗಿದ್ದರೆ ಏನು ಮಾಡ್ಬೋದು, ಯಾವ ಕೋರ್ಸ್ ತೊಗೋಬೋದು. ದಯವಿಟ್ಟು ಆನ್ಲೈನಲ್ಲಿ ಸರ್ಚ್ ಮಾಡಿ ಕೋರ್ಸ್ಗಳನ್ನು ತಗೊಳ್ಳೋದಕ್ಕೆ ಹೋಗಬೇಡಿ. ಡೈರೆಕ್ಟ್ ಕಾಲೇಜ್ಗಳಿಗೆ ಕಾಂಟ್ಯಾಕ್ಟ್ ಮಾಡಿ. ಯಾಕೆಂದರೆ ವರ್ಷದಿಂದ ವರ್ಷಕ್ಕೆ ಫೀಸ್ ಸ್ಟ್ರಕ್ಚರ್ ಆಗಿರಬಹುದು, ಸಿಲಬಸ್ ಆಗಿರ್ಬೋದು, ಪ್ರತಿಯೊಂದು ಚೇಂಜ್ ಆಗ್ತಾ ಇರುತ್ತೆ. ನೀವು ಯಾವ ಕಾಲೇಜ್ ಸೆಲೆಕ್ಟ್ ಮಾಡ್ಕೊಳ್ತೀರಾ ಅದು ಕೂಡ ಮ್ಯಾಟರ್ ಆಗುತ್ತೆ ಇಲ್ಲಿ. ಫಾರ್ ಎಕ್ಸಾಂಪಲ್ ನಿಫ್ಟ್ ಎಲ್ಲ ಸೆಲೆಕ್ಟ್ ಮಾಡಿಕೊಂಡ್ರೆ, INFD ಎಲ್ಲ ಸೆಲೆಕ್ಟ್ ಮಾಡಿಕೊಂಡ್ರೆ ತುಂಬ ಹೈ ಲೆವೆಲ್ ಎಜುಕೇಷನ್ ಅಂತ ಹೇಳ್ಬೋದು. ನಾವು ವರ್ಷಕ್ಕೇ ತುಂಬ ಫೀಸ್ನ ಪೇ ಮಾಡಬೇಕಾಗತ್ತೆ. ನಮ್ಮ ಕೈಯಲ್ಲಿ ಬೇರ್ ಮಾಡೋಕ್ಕಾಗುತ್ತಾ ಇಲ್ವಾ ಅಂತ ಯೋಚನೆ ಮಾಡಬೇಕಾಗತ್ತೆ. ಫ್ಯಾಷನ್ ಡಿಸೈನಿಂಗ್ ಕಲಿತ ನಂತರ ನಮಗೆ ಬಹಳಷ್ಟು ಜಾಬ್ ಆಪರ್ಚುನಿಟೀಸ್ ಇದೆ. ಬಟ್ ಫ್ಯಾಷನ್ ಡಿಸೈನಿಂಗ್ ಕಲಿಬೇಕಾದ್ರೆ ನಾವು ಅಮೌಂಟ್ ಸ್ಪೆಂಡ್ ಮಾಡ್ತೀವಲ್ಲ, ಅದು ಬಹಳನೇ ಮುಖ್ಯ ಆಗುತ್ತೆ. ಯಾಕೆ ಅಂತ ಹೇಳಿದ್ರೆ ಪ್ರತಿ ತಿಂಗಳು ಪ್ರತಿ ದಿನ ನಾವು ಇನ್ವೆಸ್ಟ್ ಮಾಡ್ತಾನೇ ಇರಬೇಕಾಗತ್ತೆ. ಫ್ಯಾಷನ್ ಡಿಸೈನಿಂಗಲ್ಲಿ ನಾವು ಏನು ಒಂದು ಮೆಟೀರಿಯಲ್ಸ್ನ ಯೂಸ್ ಮಾಡ್ತೀವಿ ಅಷ್ಟು ಕ್ವಾಲಿಟಿ ಎಜುಕೇಷನ್ ನಮಗೆ ಫ್ಯಾಷನ್ ಡಿಸೈನಿಂಗಲ್ಲಿ ಸಿಗುತ್ತೆ. ಯಾಕೆ ಅಂತ ಹೇಳಿದ್ರೆ ಮಂತ್ಲಿ ಮಂತ್ಲಿ ನಾವು ಪೇಂಟಿಂಗ್ಸ್ ಆಗಿರ್ಬೋದು, ಫ್ಯಾಬ್ರಿಕ್ಸ್ ಆಗಿರ್ಬೋದು, ಏನಾದರೂ ಮೆಟೀರಿಯಲ್ಗೆ ಇನ್ವೆಸ್ಟ್ ಮಾಡೇ ಕಲಿಬೇಕಾಗತ್ತೆ. ಅದರಿಂದ ನಾವು ಫ್ಯಾಷನ್ ಡಿಸೈನಿಂಗ್ ಕಲಿಬೇಕಾದ್ರೆ ಮೊದಲೇ ಪ್ಲ್ಯಾನ್ ಮಾಡ್ಕೋಬೇಕು. ಅದಾದ ನಂತರ ನಾನು ಎಲ್ಲರಿಗೂ ಸಜೆಸ್ಟ್ ಮಾಡೋದೇನು ಅಂತ ಹೇಳಿದ್ರೆ, ಫ್ಯಾಷನ್ ಡಿಸೈನಿಂಗ್ ಕಲಿಯೋದಕ್ಕೆ ಹೋಗ್ತಾ ಇದ್ದೀನಿ ಅಂತ ಹೇಳಿದ್ರೆ ಬಿಫೋರ್ 6 ಮಂತ್ ನೀವು ಯಾರಾದರೂ ಟೈಲರ್ ಹತ್ರ ಹೋಗಿ ಬೇಸಿಕ್ ಲೆವೆಲ್ ಕಟ್ಟಿಂಗ್ ಸ್ಟಿಚಿಂಗ್ನ ಕಲ್ತ್ಕೊಳ್ಳಿ, ತುಂಬ ಈಸಿ ಆಗುತ್ತೆ ನಿಮಗೆ.
ಯಾವುದೇ ಕಾರಣಕ್ಕೂ ಕೂಡ ಕಾಲೇಜ್ಗಳಿಗೆ ಹೋಗ್ದಲೆ ಅವರು ಇವರು ಸಜೆಸ್ಟ್ ಮಾಡಿದ್ರು ಅಂತ ಫ್ಯಾಷನ್ ಡಿಸೈನಿಂಗ್ ಕೋರ್ಸ್ಗಳನ್ನ ತಗೊಳಕ್ ಹೋಗಬೇಡಿ. ನೀವೇನಾಗಬೇಕು ಫ್ಯಾಷನ್ ಡಿಸೈನಿಂಗಲ್ಲಿ, ಆ ಫ್ಯಾಷನ್ ಫೀಲ್ಡಲ್ಲಿ ನೀವು ಯಾವ ಒಂದು ಜಾಬ್ನ ಸೆಲೆಕ್ಟ್ ಮಾಡ್ಕೊಳ್ಬೇಕು ಅನ್ನೋದು ನಿಮ್ಮ ಮೇಲೆ ಡಿಪೆಂಡ್ ಆಗಿರುತ್ತೆ, ನಿಮ್ಮ will power ಮೇಲೆ ಡಿಪೆಂಡ್ ಆಗಿರುತ್ತೆ. ಯಾವ ಒಂದು ವರ್ಕ್ನ ನಾನು ಸೆಲೆಕ್ಟ್ ಮಾಡ್ಕೊಳ್ತೀನೋ ಅದ್ರ ರಿಲೇಟೆಡ್ ಪರ್ಟಿಕ್ಯುಲರ್ ಆಗಿ ಕೋರ್ಸ್ಗಳಿರುತ್ತೆ. ಸೊ ಕಾಲೇಜ್ಗಳಿಗೆ ವಿಸಿಟ್ ಮಾಡಿ, ಅಲ್ಲಿ ಒಂದು ನಿಮಗೆ ಕಂಪ್ಲೀಟ್ ಬ್ರೋಚರ್ಸ್ನ ಕೊಡ್ತಾರೆ. ಯಾವ ಸಬ್ಜೆಕ್ಟ್ಗಳಾಗಿರ್ಬೋದು, ಯಾವ ಸಿಲೆಬಸ್ ಇದೆ ಅಂತ ಹೇಳ್ಬಿಟ್ಟು ಚೆಕ್ ಮಾಡಿ, ಅದಾದ ನಂತರ ನೀವು ಫೀಸ್ ಸ್ಟ್ರಕ್ಚರ್ ಎಲ್ಲ ಕೇಳಿಕೊಂಡು ಜಾಯಿನ್ ಆಗಬೇಕು. ಸೊ ನನಗೆ ಎಷ್ಟು ನಾಲೆಡ್ಜ್ ಇದೆಯೋ ಅಷ್ಟು ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ನಾನೇನು ಓದಿರ್ತೀನೋ ಅದಷ್ಟೇ ನಾನು ನಿಮ್ಮ ಜೊತೆ ಶೇರ್ ಮಾಡೋದಕ್ಕೆ ಸಾಧ್ಯ. 10 ಇಯರ್ಸ್ ಬ್ಯಾಕ್ ಫ್ಯಾಷನ್ ಡಿಸೈನಿಂಗಿಗೂ ಇವಾಗಲೂ ತುಂಬ ವ್ಯತ್ಯಾಸ ಇದೆ. ಬಟ್ ಆವಾಗ ಸ್ವಲ್ಪ ಕ್ವಾಲಿಟಿ ಎಜುಕೇಷನ್ ಇತ್ತು. ಇವಾಗ ತುಂಬ ಶಾರ್ಟ್ ಟರ್ಮ್ ಕೋರ್ಸ್ಗಳನ್ನ ಮಾಡಿಬಿಟ್ಟು ಪ್ರಾಕ್ಟಿಕಲ್ ಆಗಿ ಬಿಟ್ಬಿಟ್ಟಿದ್ದಾರೆ. ಸೊ ಡೈರೆಕ್ಟ್ ಕಾಲೇಜ್ಗಳನ್ನು ವಿಸಿಟ್ ಮಾಡಿ. ಸ್ವಲ್ಪ ಹೆಲ್ತ್ ಪರವಾಗಿಲ್ಲ ಇವಾಗ. ಈ ವಿಡಿಯೋ ಯೂಸ್ ಆಗಿದೆ ಅಂತ ಅಂದ್ಕೊಳ್ತೀನಿ. ನೆಕ್ಸ್ಟ್ ಕ್ಲಾಸಸ್ಗಳನ್ನು ನಾವು ಕಂಟಿನ್ಯೂ ಮಾಡ್ಕೊಂಡು ಹೋಗೋಣ. ಆದಷ್ಟು 3 ವರ್ಷದ ಡಿಪ್ಲೊಮೊ ಕೋರ್ಸ್ ಆಗಿರ್ಬೋದು, BSc ಕೋರ್ಸ್ಗಳನ್ನು ಡೈರೆಕ್ಟ್ ಕಾಲೇಜುಗಳಲ್ಲಿ ಪ್ರಾಕ್ಟಿಕಲ್ಲಾಗಿ ಮಾಡಿದ್ರೆ ಮಾತ್ರನೇ ನಿಮಗೆ ನಾಲೆಡ್ಜ್ ಸಿಗೋದು. ಕಾಲೇಜ್ಗಳನ್ನು ವಿಸಿಟ್ ಮಾಡಿ, ಕಂಪ್ಲೀಟ್ ಇನ್ಫಾರ್ಮೇಷನ್ನ ತಿಳ್ಕೊಂಡು ಕಾಲೇಜ್ಗಳಿಗೆ ಜಾಯಿನ್ ಆಗಿ. ನೆಕ್ಸ್ಟ್ ವಿಡಿಯೋನಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ ಸ್ನೇಹಿತರೆ.